Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಯುದ್ಧದಿಂದ ಸರ್ವನಾಶ ಆಗಿರುವ ಪ್ಯಾಲೆಸ್ತೀನ್ ಮಣ್ಣಿನ ಗಜಾ ಪಟ್ಟಿಯಲ್ಲಿ ಈಗ ಸಣ್ಣದೊಂದು ಆಶಾಭಾವನೆ ಮೂಡಿದೆ. ಯುದ್ಧ ಕೊನೆಯಾಗುವ ಲಕ್ಷಣವೊಂದು ಗೋಚರಿಸಿದೆ. ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಅರಬ್ ರಾಷ್ಟ್ರಗಳ ಪ್ರಯತ್ನದಿಂದ ನಡೀತಾ ಇರುವ ಶಾಂತಿಯ ಮಾತುಕತೆ ಯುದ್ಧವನ್ನ ಕೊನೆಯಾಗಿಸುವ ಹಂತಕ್ಕೆ ಬಂದಿದೆ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರು ನೀಡಿರುವ ಇಪ್ಪತ್ತು ಅಂಶಗಳ ಶಾಂತಿ ಯೋಜನೆ ಹಮಾಸ್ ಮತ್ತು ಇಸ್ರೇಲ್ ನಡುವಿನ ಕದನಕ್ಕೆ ವಿರಾಮ ಹಾಕುವ ಪ್ರಯತ್ನ ಮಾಡ್ತಾ ಇದೆ. ಈ ಶಾಂತಿ ಯೋಜನೆ ಒಂದು ರೀತಿಯಲ್ಲಿ ಹಮಾಸ್ ಮತ್ತು ಇಸ್ರೇಲ್ಗೆ ಷರತ್ತು ವಿಧಿಸಿದಂತೆ ಇದೆ. ಹಾಗಾದ್ರೆ ಟ್ರಂಪ್ ಮುಂದಿಟ್ಟಿರುವ ಇಪ್ಪತ್ತು ಅಂಶಗಳ ಶಾಂತಿ ಯೋಜನೆಯಲ್ಲಿ ಏನೇನು ಅಂಶಗಳಿದೆ, ಅವುಗಳಲ್ಲಿರುವ ಪ್ರಮುಖವಾದ ಕೆಲ ಅಂಶಗಳ ಬಗ್ಗೆ ನೋಡೋಣ. ಒಂದನೆಯದು ಸೇನಾ ಹಿಂತೆಗೆತ. ಇದರಂತೆ ಶಾಂತಿ ಒಪ್ಪಂದ ನಡೆದ ತಕ್ಷಣ ಇಸ್ರೇಲ್ ಸೇನೆ ಗಾಜಾದಿಂದ ಹಿಂದೆ ಸರಿಬೇಕಾಗಿದೆ. ಮತ್ತೊಂದು ಒತ್ತೆಯಾಳುಗಳ ಬಿಡುಗಡೆ. ಅದರಂತೆ ಕದನ ವಿರಾಮವಾಗಿ ಎಪ್ಪತ್ತೆರಡು ಗಂಟೆಯೊಳಗಡೆ ಹಮಾಸ್ ತನ್ನ ಬಳಿ ಇರುವ ಯಹೂದಿ ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡಬೇಕಾಗಿದೆ. ಒತ್ತೆಯಾಳುಗಳು ಜೀವಂತವಾಗಿದ್ರೆ ಜೀವಂತವಾಗಿ ಮರಳಿಸಬೇಕು, ಅವರು ಸತ್ತಿದ್ರೆ ಮೃತದೇಹಗಳನ್ನ ಕೊಡಬೇಕು. ಮೂರನೆಯದು ಕೈದಿಗಳ ಬಿಡುಗಡೆ. ಅದರಂತೆ ಇಸ್ರೇಲ್ ಸಾವಿರಕ್ಕೂ ಅಧಿಕ ಪ್ಯಾಲೆಸ್ತೀನ್ ಕೈದಿಗಳನ್ನ ಬಿಡುಗಡೆ ಮಾಡಬೇಕಾಗಿದೆ. ಇಸ್ರೇಲ್ನಲ್ಲಿ ಜೀವಾವಧಿ ಶಿಕ್ಷೆ ಅನುಭವಿಸ್ತಾ ಇರುವ ಇನ್ನೂರೈವತ್ತು ಪ್ಯಾಲೆಸ್ತೀನಿಯರನ್ನ ಮತ್ತು ಎರಡ್ ಸಾವಿರದ ಇಪ್ಪತ್ತ ಮೂರರ ಅಕ್ಟೋಬರ್ ಬಳಿಕ ಗಜಾದಲ್ಲಿ ಬಂಧಿಸಲ್ಪಟ್ಟ ಸಾವಿರದ ಏಳ್ನೂರು ಪ್ಯಾಲೆಸ್ತೀನಿಯರನ್ನ ಇಸ್ರೇಲ್ ಬಿಡುಗಡೆ ಮಾಡಬೇಕಾಗಿದೆ. ಮತ್ತೊಂದು ಮಧ್ಯಂತರ ಸರ್ಕಾರ ರಚನೆ. ಅದರಂತೆ ಗಜಾದಿಂದ ಹಮಾಸ್ ಹೊರಗೆ ಹೋಗಬೇಕು ಮತ್ತು ಗಜಾದ ಆಡಳಿತಕ್ಕಾಗಿ ಪ್ಯಾಲೆಸ್ತೀನ್ ತಜ್ಞರ ಮಧ್ಯಂತರ ಪ್ರಾಧಿಕಾರ ರಚನೆಯಾಗಬೇಕು. ಅಲ್ಲಿನ ಆಡಳಿತದಲ್ಲಿ ಹಮಾಸ್ ಇರಬಾರದು. ಇನ್ನೊಂದು ಮುಖ್ಯವಾದ ಅಂಶ ಅಂದ್ರೆ ಹಮಾಸ್ ನಿಶಸ್ತ್ರೀಕರಣ. ಅದೇನೆಂದ್ರೆ ಹಮಾಸ್ ಹೋರಾಟಗಾರರು ಸಂಪೂರ್ಣವಾಗಿ ನಿಶಸ್ತ್ರರಾಗಬೇಕಾಗಿದೆ. ಹಮಾಸ್ ಹೋರಾಟಗಾರರು ಆಯುಧಗಳನ್ನ, ಶಸ್ತ್ರಾಸ್ತ್ರಗಳನ್ನ ಹೊಂದುವಂತಿಲ್ಲ. ಹಮಾಸ್ನವರು ನಿಶಸ್ತ್ರೀಕರಣಗೊಂಡು ಶಾಂತಿ ಸಹಬಾಳ್ವೆಗೆ ಒಪ್ಪಿದ್ರೆ ಅವರಿಗೆ ಕ್ಷಮಾದಾನ ನೀಡಲಾಗುವುದು. ಮತ್ತೊಂದು ಅಂಶ ಗಡಿಗಳ ಪುನರಾರಂಭಕ್ಕೆ ಸಂಬಂಧಿಸಿದೆ. ಅದರಂತೆ ಗಜಾದಿಂದ ಇಸ್ರೇಲ್ ಸೇನೆ ವಾಪಸ್ ಹೋದ್ಮೇಲೆ ಗಜಾದ ಗಡಿಗಳನ್ನ ತೆರೆದು ನೆರವನ್ನ ನೀಡಲಾಗತ್ತೆ, ಹೂಡಿಕೆಗಳು ಆರಂಭ ಆಗತ್ತೆ. ನೆರವು ಮತ್ತು ಹೂಡಿಕೆಗಾಗಿ ಗಜಾದ ಗಡಿಗಳನ್ನ ತೆರೆದು ಬಿಡುವ ಪ್ರಸ್ತಾಪ ಈ ಶಾಂತಿ ಯೋಜನೆಯಲ್ಲಿದೆ.
ಇನ್ನು ಮುಖ್ಯವಾಗಿ ಇನ್ನೊಂದು ಅಂಶ ಏನಂದ್ರೆ, ಗಜಾದಿಂದ ಪ್ಯಾಲೆಸ್ತೀನಿಯರನ್ನ ಬಲವಂತವಾಗಿ ಹೊರಹಾಕುವಂತಿಲ್ಲ. ಪ್ಯಾಲೆಸ್ತೀನಿಯರನ್ನ ಗಜಾದಿಂದ ಹೊರದಬ್ಬಿ ಆ ಪ್ರದೇಶವನ್ನ ವಶಪಡಿಸಿಕೊಳ್ಳುವುದು ನೆತನ್ಯಾಹು ಪ್ಲಾನ್ ಆಗಿತ್ತು. ಆದರೆ ಅಮೆರಿಕದ ಶಾಂತಿ ಯೋಜನೆಯಲ್ಲಿ ನೆತನ್ಯಾಹು ಕನಸಿಗೆ ಹಿನ್ನಡೆಯಾಗಿದೆ. ಪ್ಯಾಲೆಸ್ತೀನಿಯರನ್ನ ಬಲವಂತವಾಗಿ ಹೊರಗೆ ಹಾಕುವಂತಿಲ್ಲ ಮತ್ತು ಗಜಾವನ್ನ ನಿರ್ಮಿಸಲು ಅವರಿಗೆ ಅವಕಾಶ ನೀಡಬೇಕೆಂದು ಶಾಂತಿ ಯೋಜನೆಯಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಪ್ಯಾಲೆಸ್ತೀನ್ಗೆ ಸ್ವತಂತ್ರ ರಾಷ್ಟ್ರದ ಸ್ಥಾನಮಾನ ನೀಡುವ ಅಂಶವೂ ಈ ಶಾಂತಿ ಯೋಜನೆಯಲ್ಲಿದೆ. ಈ ಶಾಂತಿ ಯೋಜನೆಯನ್ನ ಟ್ರಂಪ್ ಅವರು ಐತಿಹಾಸಿಕ ಅಂತ ಬಣ್ಣಿಸಿದ್ದಾರೆ. ಹಮಾಸ್ ಮತ್ತು ಇಸ್ರೇಲ್ ಈ ಯೋಜನೆಯನ್ನ ಒಪ್ಪುವಂತೆ ಮನವಿ ಮಾಡಿದ್ದಾರೆ. ಹಮಾಸ್ ಒಪ್ಪದಿದ್ರೆ ಇಸ್ರೇಲ್ ಜೊತೆ ಅಮೆರಿಕವೇ ಸೇರಿ ಹಮಾಸನ್ನ ಸರ್ವನಾಶ ಮಾಡ್ತೇವೆ ಅಂತ ಬೆದರಿಕೆ ಕೂಡ ಹಾಕಿದ್ದಾರೆ. ಅದರ ಜೊತೆಗೆ ಶಾಂತಿಯುತವಾಗಿ ಯುದ್ಧ ಕೊನೆಗೊಳಿಸುವ ಮಾತುಗಳನ್ನು ಕೂಡ ಆಡಿದ್ದಾರೆ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಮುಂದಿಟ್ಟಿರುವ ಇಪ್ಪತ್ತು ಅಂಶಗಳ ಯೋಜನೆಗೆ ಇಸ್ರೇಲ್ ಬೇಷರತ್ ಒಪ್ಪಿಗೆ ಸೂಚಿಸಿದೆ. ಹಾಗೆ ಹಮಾಸ್ ಕಡೆಯಿಂದಲೂ ಭಾಗಶಃ ಒಪ್ಪಿಗೆ ಇದೆ. ಆದರೆ ಹಮಾಸ್ ನಿಶ್ಶಸ್ತ್ರೀಕರಣಗೊಳ್ಳಬೇಕು ಎಂಬ ಅಂಶವನ್ನ ಹಮಾಸ್ ಈವರೆಗೆ ಒಪ್ಪಿಲ್ಲ. ಅದಕ್ಕೆ ಒಪ್ಪುವ ಸಾಧ್ಯತೆ ಕಡಿಮೆ ಅಂತಾನೂ ಹೇಳಲಾಗ್ತಾ ಇದೆ. ಹಮಾಸ್ ಈಗಲೂ ಈ ಯೋಜನೆಯನ್ನ ಅಧ್ಯಯನ ಮಾಡ್ತಾ ಇದೆ ಎಂಬ ವರದಿ ಇದೆ. ಅದಕ್ಕಾಗಿ ಒಂದು ತಂಡವನ್ನ ನೇಮಕ ಮಾಡಿದೆಯಂತೆ. ಸದ್ಯ ಹಮಾಸ್ ಕಡೆಯಿಂದಲೂ ಶಾಂತಿ ಒಪ್ಪಂದಕ್ಕೆ ಸಕಾರಾತ್ಮಕ ನಡೆಗಳೇ ಕಂಡು ಬರ್ತಾ ಇದೆ. ಅದನ್ನ ಹಲವು ದೇಶಗಳು ಶ್ಲಾಘಿಸಿದೆ. ಹಾಗಾಗಿ ಶೀಘ್ರದಲ್ಲೇ ಗಜಾ ವಾರ್ ಕೊನೆಯಾಗುವ ಸಾಧ್ಯತೆಯೊಂದು ಗೋಚರ ಆಗ್ತಾ ಇದೆ. ಈ ಶಾಂತಿ ಯೋಜನೆಯ ಪ್ರಸ್ತಾಪದ ಜೊತೆಯಲ್ಲೇ ಗಜಾ ವಾರ್ನಲ್ಲಿ ಯಾರು ಗೆದ್ರು, ಯಾರು ಸೋತ್ರು, ಯಾರು ಏನು ಪಡೆದ್ರು ಮತ್ತು ಏನನ್ನ ಕಳೆದುಕೊಂಡ್ರು ಅನ್ನೋ ಪ್ರಶ್ನೆಯು ಮೂಡಿದೆ. ಇಷ್ಟೆಲ್ಲ ಹುಂಕರಿಸಿದ್ದ ಇಸ್ರೇಲ್ ಸಾಧಿಸಿದಾದರೂ ಏನು? ಅಮಾಯಕ ಪ್ಯಾಲೆಸ್ತೀನ್ ಜನರನ್ನ ಕೊಂದು ನರಮೇಧ ನಡೆಸಿದ್ದಷ್ಟೇ ಇಸ್ರೇಲ್ ಸಾಧನೆಯ? ಯುದ್ಧ ಆರಂಭಿಸಿದಾಗ ನೆತನ್ಯಾಹು ಹೇಳಿದ್ರು, ಹಮಾಸನ್ನ ಸರ್ವನಾಶ ಮಾಡಿ ಒತ್ತೆಯಾಳುಗಳನ್ನ ರಕ್ಷಣೆ ಮಾಡ್ತೇವೆ ಅಂತ. ಆದ್ರೆ ಈವರೆಗೆ ಒಬ್ಬೇ ಒಬ್ಬ ಯಹೂದಿ ಒತ್ತೆಯಾಳನ್ನ ರಕ್ಷಣೆ ಮಾಡಲು ಇಸ್ರೇಲಿನ ಜಿಯೋನಿಸ್ಟ್ ಸೈನ್ಯಕ್ಕೆ ಸಾಧ್ಯ ಆಗಿಲ್ಲ ರೀ. ಇಸ್ರೇಲ್ ಹಲವು ಹಮಾಸ್ ನಾಯಕರನ್ನ ಕೊಂದು ಮುಗಿಸಿದೆ ಮತ್ತು ಹಮಾಸ್ಗೆ ದೊಡ್ಡ ಹಾನಿಯನ್ನು ಮಾಡಿಬಿಟ್ಟಿದೆ. ಆದ್ರೆ ಹಮಾಸನ್ನ ಮುಗಿಸಲು ಕಳೆದ ಎರಡು ವರ್ಷಗಳಿಂದ ಇಸ್ರೇಲ್ ಕೈಲಿ ಸಾಧ್ಯ ಆಗಿಲ್ಲ. ಹಮಾಸ್ ತುಂಬಾ ನಾಯಕರನ್ನ ಕಳೆದುಕೊಂಡ್ರು ಇಸ್ರೇಲ್ ವಿರುದ್ಧ ಛಲ ಬಿಡದೆ ಹೋರಾಡ್ತಾ ಇದೆ. ಹೊಸ ನಾಯಕತ್ವ ತನ್ನ ಪ್ರತಿರೋಧವನ್ನ ಅದೇ ರೀತಿ ಮುಂದುವರೆಸಿದೆ. ಹಾಗೆ ಹಮಾಸ್ ಹೋರಾಟಗಾರರ ಸಂಖ್ಯೆಯನ್ನು ಗಣನೀಯ ಮಟ್ಟದಲ್ಲಿ ಕಡಿಮೆ ಆಗಿಲ್ಲ. ಹಮಾಸ್ಗೆ ಹೊಸದಾಗಿ ನೇಮಕಾತಿ ನಡೀತಾನೇ ಇದೆ. ಯುದ್ಧ ಆರಂಭವಾಗುವಾಗ ಇದ್ದ ಸಂಖ್ಯೆ ಈಗಲೂ ಇದೆ ಅಂತ ಎದುರಾಳಿ ಇಸ್ರೇಲ್ ಸೈನ್ಯಾಧಿಕಾರಿಗಳೇ ಹೇಳಿದ್ರು. ಹಾಗೆ ಇಸ್ರೇಲ್ಗೆ ತುಂಬಾ ಹಾನಿಯಾಗಿರೋದನ್ನ ಇಸ್ರೇಲ್ ಒಪ್ಪಿಕೊಂಡಿತ್ತು. ಹಾಗಾಗಿ ಈ ಯುದ್ಧದ ಮೂಲಕ ಇಸ್ರೇಲ್ ಗಳಿಸಿಕೊಂಡಿರೋದಾದ್ರೂ ಏನು ಅಂದ್ರೆ ಅದಕ್ಕೆ ಏನೇನು ಉತ್ತರ ಇಲ್ಲ. ಇಸ್ರೇಲ್ ಗಾಜಾ ಪಟ್ಟಿಯಲ್ಲಿ ಕೇವಲ ಜನಾಂಗೀಯ ಹತ್ಯೆಯನ್ನಷ್ಟೇ ಮಾಡಿರೋದು. ಕಳೆದ ಎರಡು ವರ್ಷಗಳಿಂದ ಗಜಾ ಪಟ್ಟಿಯಲ್ಲಿ ಇಸ್ರೇಲ್ ಸೇನೆ ಮಾರಣ ಹೋಮ ನಡೆಸಿ ಸುಮಾರು ಅರವತ್ತೈದು ಸಾವಿರಕ್ಕೂ ಅಧಿಕ ಪ್ಯಾಲೆಸ್ತೀನಿಯರನ್ನ ಕೊಂದಿದೆ.
ಇಸ್ರೇಲ್ ಕಡೆಯಿಂದ ಎರಡು ಸಾವಿರಕ್ಕೂ ಅಧಿಕ ಸಾವುಗಳಾಗಿದೆ. ಯುದ್ಧದ ಹೆಸರಲ್ಲಿ ಇಸ್ರೇಲ್ ಬೇಕಾದಷ್ಟು ಯುದ್ಧಾಪರಾಧಗಳನ್ನು ಮಾಡಿದೆ. ಅದಕ್ಕೆ ಜಾಗತಿಕವಾಗಿ ಖಂಡನೆಗಳು ವ್ಯಕ್ತವಾಗಿದೆ. ಹಾಗೆ ಸ್ವತಂತ್ರ ಫೆಲೆಸ್ತೀನ್ ದೇಶಕ್ಕೆ ಜಾಗತಿಕವಾಗಿ ದೊಡ್ಡ ಬೆಂಬಲ ವ್ಯಕ್ತವಾಗಿದೆ. ಸುಮಾರು ನೂರೈವತ್ತಕ್ಕೂ ಅಧಿಕ ದೇಶಗಳು ಸ್ವತಂತ್ರ ಫೆಲೆಸ್ತೀನನ್ನ ಬೆಂಬಲಿಸಿದೆ. ಅದರಲ್ಲಿ ಯುರೋಪ್ ದೇಶಗಳಿವೆ, ಏಷ್ಯಾದ ದೇಶಗಳಿವೆ, ಆಫ್ರಿಕಾದ ದೇಶಗಳಿವೆ, ಅಮೆರಿಕ ಖಂಡದ ದೇಶಗಳಿವೆ. ನಮ್ಮ ಭಾರತ ಕೂಡ ಸ್ವತಂತ್ರ ಪ್ಯಾಲೆಸ್ತೀನ್ ಪರ ಆಗಿದೆ. ಹಾಗೆ Canada, England, France, Spain, Australia, Portugal ಮುಂತಾದ ದಿಗ್ಗಜ ದೇಶಗಳು ಕೂಡ ಇಸ್ರೇಲ್ ಕ್ರೌರ್ಯವನ್ನ ಟೀಕಿಸಿ ಸ್ವತಂತ್ರ ಫೆಲೆಸ್ತೀನನ್ನ ಬೆಂಬಲಿಸಿದೆ. ಇದರಿಂದ ನೆತನ್ಯಾಹು ಮೇಲೆ ಒತ್ತಡ ಕೂಡ ಬಿದ್ದಿದೆ. ಇದರಿಂದ ಒತ್ತಡಕ್ಕೆ ಸಿಲುಕಿರುವ ನೆತನ್ಯಾಹು ಅಮೆರಿಕದ ಹಿಂದೆ ನಿಂತು ಯುದ್ಧ ಮುಗಿಸುವ ಯೋಚನೆಯಲ್ಲಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಗಜಾದಲ್ಲಿ ಇಸ್ರೇಲಿನ ಅಮಾನವೀಯತೆಯನ್ನ ಕಂಡು ಇಡೀ ಜಗತ್ತು ಈಗ ಇಸ್ರೇಲಿಗೆ ವಿರುದ್ಧ ಆಗಿದೆ. ಇಸ್ರೇಲ್ ವಿರೋಧವನ್ನ ಲೆಕ್ಕಿಸದೆ ಗಜಾಗೆ ಮಾನವೀಯ ನೆರವು ಕೊಡೋಕು ಜಾಗತಿಕ ಶಕ್ತಿಗಳು ಈಗ ಮುಂದಾಗಿದೆ. ಜಾಗತಿಕ ಸುಮುದ್ ಫ್ಲೋಟಿಲಾ ತಂಡ ತನ್ನ ಅಗತ್ಯ ವಸ್ತುಗಳನ್ನ ತೆಗೆದುಕೊಂಡು ಗಜಾಗೆ ಹೋಗಿದೆ. ಸುಮುದ್ ಫ್ಲೋಟಿಲಾ ಅಂದ್ರೆ ಒಂದು ಪ್ರಮುಖ ಅಂತಾರಾಷ್ಟ್ರೀಯ ಮಿಷನ್. ಈ ಫ್ಲೋಟಿಲಾದಲ್ಲಿ ನಲವತ್ತ ನಾಲ್ಕು ಹಡಗುಗಳು ಇದ್ದು, ಇವು ಮಾನವೀಯ ನೆರವುಗಳಾದ ಆಹಾರ, ಔಷಧ ಮತ್ತು ಇತರೆ ಅಗತ್ಯ ವಸ್ತುಗಳನ್ನ ಅಲ್ಲಿಗೆ ಕೊಂಡೋಗಿದೆ. ಈ ಸುಮುದ್ ಫ್ಲೋಟಿಲಾದಲ್ಲಿ ವಿಶ್ವದ ವಿವಿಧ ಭಾಗಗಳ ನೂರಾರು ಪ್ರತಿನಿಧಿಗಳಿದ್ದಾರೆ. ಈ ತಂಡ ಇನ್ನೇನು ಗಜಾ ತಲುಪುವಷ್ಟರಲ್ಲಿ ಇಸ್ರೇಲ್ ಅವರನ್ನ ತಡೆದಿದೆ. ಈ ತಂಡದಲ್ಲಿ ಪರಿಸರ ಹೋರಾಟಗಾರ್ತಿ ಗ್ರೇಟಾ ಥನ್ಬರ್ಗ್ ಸೇರಿದಂತೆ ಹಲವರನ್ನ ಇಸ್ರೇಲ್ ಬಂಧಿಸಿದೆ. ಈ ಸಂಬಂಧ ಇಸ್ರೇಲ್ ಮೇಲೆ ಜಾಗತಿಕ ಒತ್ತಡ ಬೀಳ್ತಾ ಇದೆ. ಈ ಬೆಳವಣಿಗೆಗಳು ನೆತನ್ಯಾಹು ಅವರನ್ನ ಹೈರಾಣು ಮಾಡಿಬಿಟ್ಟಿದೆ. ಹೀಗಾಗಿ ಗಜಾ ಯುದ್ಧದಿಂದ ನೆತನ್ಯಾಹು ಪಡೆದಿದ್ದೇನು ಅಂದ್ರೆ ಏನೇನೂ ಇಲ್ಲ, ಕಳೆದುಕೊಂಡಿದ್ದು ಮತ್ತು ಕಳೆದುಕೊಳ್ಳಲಿರೋದು ತುಂಬಾ ಇದ್ದಂತಿದೆ. ಗಜಾದ ಮೇಲೆ ನಡೆದ ಇಸ್ರೇಲ್ ಆಕ್ರಮಣ ಈಗ ಸ್ವತಂತ್ರ ಪ್ಯಾಲೆಸ್ತೀನ್ ಉದಯದ ಕಡೆಗೆ ತಿರುಗಿದೆ. ಇದು ಸಾಧ್ಯವಾದರೆ ನೆತನ್ಯಾಹುಗೆ ದೊಡ್ಡ ಹೊಡೆತ ಬೀಳಲಿದೆ. ಪ್ಯಾಲೆಸ್ತೀನನ್ನ ಸರ್ವನಾಶ ಮಾಡಿ ಅದನ್ನೂ ಯಹೂದಿ ವಸಾಹತು ಮಾಡೋದಾಗಿ ನೆತನ್ಯಾಹು ಮತ್ತು ಜಿಯೋನಿಸ್ಟರ ಗುರಿಯಾಗಿತ್ತು. ಆದರೆ ಅವರ ಗುರಿ ಈಡೇರುವ ಸಾಧ್ಯತೆಗಳು ಮಣ್ಣು ಪಾಲಾಗುವ ಹಂತದಲ್ಲಿದೆ. ಸ್ವತಂತ್ರ ಪ್ಯಾಲೆಸ್ತೀನ್ ಒಂದೇ ಪಶ್ಚಿಮ ದಂಡೆಯಲ್ಲಿ ಶಾಶ್ವತ ಪರಿಹಾರ ನೀಡಲಿದೆ ಅಂತ ಇಡೀ ಜಗತ್ತು ಒಕ್ಕರಲಿನಿಂದ ಹೇಳ್ತಾ ಇದೆ. ಯುದ್ಧದಲ್ಲಿ ಗಜಾದಲ್ಲಿ ದೊಡ್ಡ ನಾಶ ನಷ್ಟ ಉಂಟಾಗಿರ್ಬೋದು, ಹಮಾಸ್ಗೂ ಹೊಡೆತ ಬಿದ್ದಿರಬಹುದು. ಅಂತಿಮವಾಗಿ ಈ ಗಜಾ ಯುದ್ಧ ಸ್ವತಂತ್ರ ಪ್ಯಾಲೆಸ್ತೀನ್ ಸ್ಥಾಪನೆಯತ್ತ ಸಾಕ್ತಿರುವ ತರ ಅನಿಸ್ತಾ ಇದೆ. ಸ್ವತಂತ್ರ ಪ್ಯಾಲೆಸ್ತೀನ್ ರಚನೆಯಾದರೆ ನೆತನ್ಯಾಹು ಕತೆ ಮುಗಿದಂತೆ. ಇಸ್ರೇಲ್ ಇತಿಹಾಸ ಆತನನ್ನ ಶಪಿಸಲಿದೆ. ಆ ಶಾಪಗಳಿಗೆ ನೆತನ್ಯಾಹು ಅರ್ಹನಿದ್ದಾನೆ. ದುಷ್ಟರನ್ನ ಇತಿಹಾಸ ಎಂದೂ ಹೀರೋಗಳಾಗಿ ಮೆರೆಸಿಲ್ಲ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.